ಮದ್ಯವರ್ಜಿತರಿಂದ ಮದ್ಯಾಸುರನನ್ನ ದಹಿಸಲಾಗಿದೆ. ಮದ್ಯಾಸುರನ ಪ್ರತಿಕೃತಿಯನ್ನ ದಹಿಸಿ ಮದ್ಯ ಬಿಟ್ಟಿದ್ದಾರೆ ವ್ಯಸನಿಗಳು. ಮದ್ಯವರ್ಜಿತರಿಂದ ಮದ್ಯಾಸುರನ ದಹನವಾಗಿದೆ. ಮದ್ಯಾಸುರನ ಪ್ರತಿಕೃತಿಯನ್ನ ದಹಿಸಿ ಮದ್ಯ ಬಿಟ್ಟಿದ್ದಾರೆ ಮದ್ಯ ವ್ಯಸನಿಗಳು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಶಿಬಿರವನ್ನ ಆಯೋಜಿಸಲಾಗಿತ್ತು. ಶ್ರೀರಂಗಪಟ್ಟಣದ ಜೈನ ಬಸದಿಯ ಶಿಬಿರ ಆಯೋಜನೆಯನ್ನ ಮಾಡಲಾಗಿತ್ತು. 7 ದಿನಗಳ ಕಾಲ ಮದ್ಯವರ್ಜನೆ ಶಿಬಿರವನ್ನ ಆಯೋಜನೆಯನ್ನ ಮಾಡಲಾಗಿತ್ತು. ಎಸ್ಕೆಡಿಆರ್ಪಿ ಸಂಸ್ಥೆ ಆಯೋಜಿಸಿದ 2000ನೇ ಮದ್ಯವರ್ಜನೆ ಶಿಬಿರದಲ್ಲಿ 100ಕ್ಕೂ ಹೆಚ್ಚು ಮದ್ಯ ವ್ಯಸನಿಗಳು ಇದರಲ್ಲಿ ಭಾಗಿಯಾಗಿದ್ರು. ಶಿಬಿರದಲ್ಲಿ ಮನವನ್ನ ಪರಿವರ್ತಿಸಿಕೊಂಡು ಮದ್ಯ ವ್ಯಸನಿಗಳು ಮದ್ಯವನ್ನ ಬಿಟ್ಟಿದ್ದಾರೆ. ಮುಂದೆ ಮದ್ಯ ಸೇವನೆಯನ್ನ ನಾವು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಎಂದು ಪ್ರಮಾಣವನ್ನ ಕೂಡ ಮಾಡಿದ್ದಾರೆ. ಮದ್ಯವರ್ಜಿತರಿಂದ ಇದೀಗ ಮದ್ಯಾಸುರನ ದಹನವನ್ನ ಮಾಡಲಾಗಿದೆ. ಅಂದ್ರೆ ಮದ್ಯಾಸುರನ ಪ್ರತಿಕೃತಿ ಏನಿದೆ ಅದನ್ನ ದಹಿಸಿ ಈ ಮದ್ಯ ವ್ಯಸನಿಗಳು ಏನಿದ್ರು ಅವರೆಲ್ಲರೂ ಇದೀಗ ಅದರಲ್ಲಿ ಕೆಲವೊಂದಷ್ಟು ಜನ ಮದ್ಯವನ್ನ ಬಿಟ್ಟಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಒಂದು ಶಿಬಿರವನ್ನ ಆಯೋಜನೆಯನ್ನ ಮಾಡಲಾಗಿತ್ತು. ಶ್ರೀರಂಗಪಟ್ಟಣದ ಜೈನ ಬಸದಿಯ ಶಿಬಿರವನ್ನ ಆಯೋಜನೆ ಮಾಡಲಾಗಿತ್ತು. 7 ದಿನ ಕಾರ್ಯಕ್ರಮ ಇತ್ತು, ಅಂದ್ರೆ ಶಿಬಿರ ಇತ್ತು. ಆ ಶಿಬಿರದಲ್ಲಿ ಸಾಕಷ್ಟು ಜನರು ಇದರಲ್ಲಿ ಭಾಗಿಯಾಗಿದ್ರು. ಅಂದ್ರೆ ಮದ್ಯ ವ್ಯಸನಿಗಳು ಏನಿದ್ರು ಅವರೆಲ್ಲರೂ ಕೂಡ ಈ ಶಿಬಿರದಲ್ಲಿ ಭಾಗಿಯಾಗಿದ್ರು. ಅದೇ ರೀತಿ ಇವತ್ತು 7ನೇ ದಿನ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದ್ಮೇಲೆ ಇವತ್ತು ಒಂದು ಮದ್ಯ ದಹನವನ್ನ ಮಾಡಿದ್ದಾರೆ. ಅಂದ್ರೆ ಮದ್ಯಾಸುರ ಏನಿದ್ರು ಅವರ ಪ್ರತಿಕೃತಿಯನ್ನ ಸುಟ್ಟು ನಾವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮದ್ಯವನ್ನ ಸೇವಿಸೋದಿಲ್ಲ ಅಂತ ಅಲ್ಲಿ ಪ್ರಮಾಣವನ್ನ ಕೂಡ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ಜನರು ಏನು ಭಾಗಿಯಾಗಿದ್ರು ಅವರೆಲ್ಲರೂ ಕೂಡ ನಾವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮದ್ಯವನ್ನ ಸೇವಿಸೋದಿಲ್ಲ ಅಂತ ಹೇಳಿ ಈಗಾಗಲೇ ಪ್ರಮಾಣವನ್ನ ಕೂಡ ಮಾಡಿರುವಂತದ್ದು. ಅಂದ್ರೆ ಈ ಮದ್ಯವನ್ನ ಏನು ಸೇವಿಸ್ತಾ ಇರ್ತಾರೆ, ಇದರಿಂದ ಸಾಕಷ್ಟು ತೊಂದರೆಗಳನ್ನ ಈಗಾಗಲೇ ಅನುಭವಿಸ್ತಾ ಇರ್ತಾರೆ. ಹೆಂಡತಿ ಮಕ್ಕಳು ಬೀದಿ ಪಾಲಾಗಿರ್ತಾರೆ. ಆದ್ರೂ ಕೂಡ ಈ ಮದ್ಯವನ್ನ ಬಿಡ್ತಾ ಇರಲ್ಲ. ಇದೊಂಥರ ಒಳ್ಳೆಯ ಬೆಳವಣಿಗೆ ಅಂತಾನೆ ಹೇಳಬಹುದು. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. 7 ದಿನಗಳ ಕಾಲ ಒಂದು ಶಿಬಿರವನ್ನ ಆಯೋಜನೆಯನ್ನ ಮಾಡಿದ್ರು. ಮದ್ಯವರ್ಜನ ಶಿಬಿರ ಅಂತ, ಮದ್ಯವರ್ಜನೆ ಶಿಬಿರ ಅಂತ. ಈ ಶಿಬಿರದಲ್ಲಿ ಸಾಕಷ್ಟು ಜನರು ಭಾಗಿಯಾಗಿ ಇದೀಗ ಮದ್ಯಾಸುರನ ಒಂದು ಪ್ರತಿಕೃತಿಯನ್ನ ಸುಟ್ಟು ಹಾಕೋದ್ರ ಮೂಲಕ ನಾವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮದ್ಯ ಸೇವನೆಯನ್ನ ಮಾಡೋದಿಲ್ಲ ಅಂತ ಪ್ರಮಾಣವನ್ನ ಮಾಡಿದ್ದಾರೆ.
ಅಲ್ಲೊಬ್ರು ಅಲ್ಲಿಗೆ ತಾಕ್ಸ್ಕೊಳ್ಳಿ ಸರ್.
ಸ್ವಲ್ಪ ನೋಡಿ ಹಿಂದ್ಗಡೆ ಕೋಪಿಸ್ತಾರೆ.
ಎಲ್ಲರೂ ಕೂಡ ಸ್ವಲ್ಪ ಜಾಗದ ಇಕ್ಕಟ್ಟಿದೆ. ಓಕೆ.
ಅಲ್ಲೊಬ್ರು ಅಲ್ಲಿ ತಾಕ್ಸ್ಕೊಳ್ಳಿ.